ದೋಸೆ ಮಾಡು ಬಂಗಾರ.
ದೋಸೆ ಮಾಡಕ್ ಹಿಟ್ಟಿಲ್ವಲ್ಲ ಬಂಗಾರ.
ಉಪ್ಪಿಟ್ಟು ಮಾಡು.
ಉಪ್ಪಿಟ್ಟು ತಿಂದ್ರೆ ಬೆಳತನ ನೀರ್ ಕುರಿಬೇಕು ಅನ್ಸುತ್ತೆ ಬಂಗಾರ.
ರೈಸ್ ಬಾತ್ ಮಾಡು.
ರೈಸ್ ಬಾತ್ ಮಾಡಕ್ಕೆ ತರ್ಕಾರಿ ಬೇಕಲ್ಲ ಬಂಗಾರ.
ಸರಿ, ನಿಂಗೆ ಏನ್ ಇಷ್ಟನೋ ಅದೇ ಮಾಡು.
ಪರವಾಗಿಲ್ಲ, ನಿಂಗೆ ಏನ್ ಇಷ್ಟನೋ ಅದನ್ನೇ ಹೇಳು.
ತಗೋದು ಮಾಡ್ಕೊಂಡ್.
ಈ ಅತ್ತೆದಿರ್ನ ಅರ್ಥ ಮಾಡ್ಕೊಳಕ್ಕೆ ಆಗಲ್ಲಪ್ಪ. ಏನಮ್ಮ ನನ್ ಮಗನ ಕೈಗೊಂಬೆ ಮಾಡ್ಕೊಂಡ್ಬಿಟ್ಟಿದ್ಯಾ, ಬುಗ್ರಿ ತರ ಆಡಿಸ್ತೀಯಾ ಅಂತಾರೆ. ಅವ್ರ ಮಗನೇ ನನ್ಗೆ ಹೇಳಿದ್ದು ನಮ್ಮ ಅಮ್ಮನ್ ನೋಡ್ ಕಲಿ ಅಂತ. ಅದನ್ನೇ ನಾನ್ ಕಲ್ತಿದೀನಿ, ತಪ್ಪೇನಿದೆ? ಯಥಾ ರಾಜ ತಥಾ ಪ್ರಜೆ, ಹೌದು ತಾನೆ? ನಾವ್ ಹೆಣ್ಮಕ್ಳು ಹಿಂಗೆಯ, ಮೂರೇ ಜನದ ಮಾತು ಹೇಳಿದ ತಕ್ಷಣ ಕೇಳೋದು, ಟೈಲರು, ಫೋಟೋಗ್ರಾಫರು, ಬ್ಯೂಟಿ ಪಾರ್ಲರ್ ಅವರು. ಮಿಕ್ದವ್ರ ಮಾತು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಏನ್ ಇವಾಗ?
ನೀವೆಲ್ಲೆಲ್ಲಿ ಹೋಗ್ತೀರಿ, ನನ್ನ ನೆರಳು ನಿಮ್ಮನ್ನ ಹಿಂಬಾಲಿಸ್ಕೊಂಡ ಬರುತ್ತೆ.
ನನಗೆ ಮೊದ್ಲ ಅನ್ಸಿತ್ತ ನೀನು ದೆವ್ವ ಇರ್ಬೋದು ಅಂತೇಳಿ.
ರೀ, ಇಲ್ಲೊಂದು ಆರ್ಟಿಕಲ್ನ್ಯಾಗ ಬರ್ದಾರ, ಹೆಣ್ಮಕ್ಳು ಗಂಡ್ಮಕ್ಳಕಿನ ಭಾಳ ಖುಷಿ ಇರ್ತಾರಂತ.
ಇರ್ಲಾರ್ದ ಏನ್ ಮಾಡಾರ? ಅವ್ರಿಗೆಲ್ಲಿ ಇರ್ತಾಳ ಹೆಂಡತಿ?
ಅಯ್ಯ, ಎಂತಾಯ್ತು ಮಾರ ನಿಂಗೆ ಈಗ?
ಮತ್ತೆಂತ ಮದ್ವೆ ವಿಷಯ ಮಾತಾಡುದು?
ಅಲ್ಲ ಮಾರ, ಮದ್ವೆ ವಿಷಯ ಮಾತಾಡಿದ್ರೆ ಖುಷಿ ಆಗ್ಬೇಕು ಮಾರ, ಅಥವಾ ಒಂದು ನಾಚಿಕೆ ಪಡ್ಬೇಕು. ಈಗ ಅಳುದೆಂತಕ್ಕೆ?
ನನಗೆ ಹಾಗೆ.
ನಿನಗೆ ಹಾಗೆ ಯಾಕೆ?
ನಂಗೆ ಮೋಸ ಮಾಡಿದ್ದು.